ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋನ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮಣ್ಣಿನ ಹುಂಡಿಯಲ್ಲಿ ಹಣವನ್ನು ಸೇವ್ ಮಾಡಿಟ್ಟು ಒಡವೆನ ಹೇಗೆ ತಗೊಳ್ಳೋದು ಅನ್ನೋದನ್ನ ಇವತ್ತು ಇನ್ನೊಂದು ಪಾರ್ಟ್ 2 ಆಗಿ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದ್ದೆ, ನಿನ್ನೆ ಅಲ್ಲ ಮೊನ್ನೆಯ ಒಂದು ವಿಡಿಯೋ. ಮೊನ್ನೆಯ ವಿಡಿಯೋಗೆ ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿ ಇದೆ. ಅದಕ್ಕೋಸ್ಕರ ಯಾಕೆ ಪಾರ್ಟ್ 2 ಮಾಡಬಾರ್ದು ಅಂತ ಇವತ್ತಿನ ಒಂದು ವಿಡಿಯೋನ ಅದಕ್ಕೋಸ್ಕರನೇ ಅಂತಲೇ ಮಾಡ್ತಾಯಿದ್ದೀನಿ. ಪಾರ್ಟ್ 2 ಅಲ್ಲಿ ಏನಪ್ಪ ಅಂತ ಅಂದರೆ, ಈಗ ಒಡವೆ ತಗೊಳ್ಳೋದಕ್ಕೋಸ್ಕರ ನಾವು ಹುಂಡಿಯಲ್ಲಿ ಹೇಗೆ ಹಣವನ್ನು ಕೂಡಿ ಇಡೋದು ಅಂತ ನೀವು ಕೇಳೋ ಹಾಗಿದ್ರೆ, ಒಂದು ಒಡವೆ ಅಂತ ತಗೊಬೇಕು ಅಂತ ಮೈಂಡಲ್ಲಿ ಸೆಟ್ ಮಾಡ್ಕೋಬೇಕು. ಸೊ ಅದಕ್ಕೋಸ್ಕರ ಅಂತಲೇ ಒಂದೆರಡು ವಾರದಲ್ಲಿ ಒಂದೆರಡು ದಿನ ತೆಗೆದು ಇಟ್ಕೊಬೇಕು. ಫಾರ್ ಎಕ್ಸಾಂಪಲ್, ಬುಧವಾರ ಹಾಗೆ ಗುರುವಾರ ನಾವು ಒಂದು ಬಳೆ ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದಕ್ಕೆ ನಾನು ಈ ಹಣವನ್ನು ಸೇವ್ ಮಾಡ್ತಾ ಇದ್ದೀನಿ ಅನ್ನೋದು ನಿಮ್ಮ ತಲೆಯಲ್ಲಿ ಇರಬೇಕು. ಸೊ ಹಾಗಾಗಿ ಅದನ್ನು ಒಂದು 100 ರುಪೀಸು ಅಥವಾ 500 ರುಪೀಸು ಇದನ್ನು ಬುಧವಾರ ಹಾಕೋದನ್ನ ರೂಢಿ ಮಾಡ್ಕೋಬೇಕು. ಹಾಗೆ ಒಂದೆರಡು ಮೂರು ನೀವು ಗೋಲ್ಕನ ಸಪ್ರೇಟಾಗಿ ಎತ್ತಿ ಇಟ್ಕೊಳ್ಳೋದ್ರಿಂದ ಒಡವೆಗೆ ಬೇರೆ ಹಣವನ್ನು ಸೇವ್ ಮಾಡೋದು ಅಥವಾ ಬೇರೆ ಯಾವುದಾದ್ರೂ ಇನ್ನೊಂದು ವಿಚಾರಕ್ಕೆ ಆಗಲಿ ಬೇರೆ ಬೇರೆ ಹಣವನ್ನು ಹುಂಡಿಯಲ್ಲಿ ಹಾಕಿ ಇಡೋದ್ರಿಂದ ಅದರದ್ದೇ ಆದ ಒಂದು ಅಮೌಂಟ್ ಸೇವ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಮಕ್ಳಿಗೂ ಅಷ್ಟೇ, ನಾವು ಇವಾಗಲಿಂದನೇ ಒಂದು ರೂಢಿ ಮಾಡಿಸ್ತಾ ಹೋದರೆ ಮಕ್ಳಿಗೂ ಕೂಡ ಅಷ್ಟೇ, ನೀನು ಪ್ರತಿ ತಿಂಗಳು ನಾವು ಪಾಕೆಟ್ ಮನಿ ಕೊಡ್ತೀವಿ 150 ರುಪೀಸು, ಅದನ್ನು ನೀವು ಸೇವ್ ಮಾಡ್ತಾ ಸೇವ್ ಮಾಡ್ತಾ ಹೋದರೆ ನಿನಗೆ ಏನಕ್ಕಾದರೂ ಬೇಕಾಗುತ್ತೆ, ನಿನಗೆ ಸೈಕಲ್ಗಾಗಿರ್ಬೋದು ಅಥವಾ ಬುಕ್ಸ್ಗಳಿಗೆ ಆಗಿರ್ಬೋದು ಅಥವಾ ಜ್ಯುವೆಲ್ಸ್ಗೆ ಆಗಿರ್ಬೋದು, ಏನಕ್ಕಾದರೂ ಬೇಕಾಗುತ್ತೆ ಅಂತ ಮಕ್ಕಳಲ್ಲಿ ಇವಾಗಲಿಂದನೇ ನೀವು ತುಂಬ್ತಾ ಹೋದರೆ, ಸೊ ಮುಂದೊಂದು ದಿನ ಆ ಒಂದು ಸೇವಿಂಗ್ಸ್ ದುಡ್ಡಲ್ಲೇ ಅವರಿಗೆ ಏನಾದರೂ ಗೋಲ್ಡನ್ನು ಪರ್ಚೇಸ್ ಮಾಡಿ ಕೊಡ್ಬೋದು. ನಿಮಗೆ ಗೊತ್ತಿರ್ಬೋದು, ಹಿಂದಿನ ಕಾಲದಲ್ಲೆಲ್ಲ 1000 ಬಟ್ಟೆಯ ಬದಲು 1000 ಗೋಲ್ಡನ್ನ ತಗೊಂಡು ಇಟ್ಕೊಳ್ಳೋ ದಿನಗಳು ಇದ್ದಿದ್ದುಂಟು. ಯಾಕಂದರೆ ಹಿಂದಿನ ಕಾಲದಲ್ಲಿ ಅನ್ನೋಕ್ಕಿಂತ 2007 ಮತ್ತು 8ರಲ್ಲಿ 1000 1,500ಕ್ಕೆ ಬಟ್ಟೆ ತಗೊಳ್ಳೋ ಬದಲು ನಾವು ಗೋಲ್ಡನ್ನೇ ತೊಗೊಂಡ್ಬಿಡ್ಬೋದು, ಒಂದೂವರೆ ಅರ್ಧ ಗ್ರಾಮು ಮುಕ್ಕಾಲು ಗ್ರಾಮು ಅಂತ ಅಂದ್ಕೊಂಡು ನಾನು 2-3 ರಿಂಗನ್ನು ನಾನು ಅದೇ ರೀತಿಯಾಗಿ ತೆಗೆದು ಇಟ್ಕೊಂಡಿದ್ದು ಉಂಟು. ಬಟ್ಟೆ ನನಗೆ ಬೇಡ, ನನಗೆ ರಿಂಗ್ ಆದರೆ ಸಾಕು ಅಂತ ಅವಾಗಲೇ ಹೇಳ್ತಾಯಿದ್ರು, ಇವಳು ಇವಾಗಲೇ ಎಲ್ಲ ಗೋಲ್ಡೆಲ್ಲ ತೆಗೆದಿಟ್ಕೊತಿದ್ದಾಳೆ ಅಂತ ಎಲ್ಲ. ಸೊ ಹಾಗೆ ನಾನು ಚಿಕ್ಕವಳು ಇದ್ದಾಗಲಿಂದನೂ ಅಷ್ಟೇ, ನಮ್ಮ ಅಮ್ಮ ಒಂದು ರಿಂಗ್ ಕೊಡಿಸಿದ್ರು. ಬಟ್ ನಾನು ಅದನ್ನು ಬಟ್ಟೆ ತಗೊಡ್ಲಾ ಏನು ತಗೊಡ್ಲಿ ಅಂತ ಕೇಳಿದಾಗ ನಾನು ಅದೊಂದು ರಿಂಗ್ ತಕ್ಕೊಡು ಅಂತ ಕೇಳಿದ್ದೆ. ಸೊ ನನಗೆ ಇವಾಗಲೂ ನೆನಪಿದೆ. ಸೊ ಈ ರೀತಿಯಾಗಿ ಮಕ್ಳಿಗೂ ಕೂಡ ಹೇಳ್ಕೊಡೋದ್ರಿಂದ ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ಎಲ್ಲ ಈ ರೀತಿಯಾದಂತಹ ಗೋಲ್ಡ್ ಪರ್ಚೇಸಿಂಗ್ ಐಡಿಯಾಸ್ ಅವ್ರುಗಳಿಗೂ ಕೂಡ ಬರುತ್ತೆ, ಹಾಗೆ ಮನಿ ಸೇವಿಂಗ್ಸ್ ಐಡಿಯಾಸ್ ಅವ್ರಿಗೂ ಕೂಡ ಬರುತ್ತೆ ಅಂತ ಹೇಳ್ತಾ, ಹಾಗೆ ಇನ್ನು ಕೆಲವೊಂದೊಂದು ಗೋಲ್ಡ್ ಟಿಪ್ಸ್ಗಳಿಗಾಗಿ ಇನ್ನಷ್ಟು ವಿಡಿಯೋನ ನೀವು ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಶೇರ್ ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನಷ್ಟು ಹೆಚ್ಚು ಹೆಚ್ಚು Money saving tips ಆಗಿರ್ಬೋದು, ಗೋಲ್ಡ್ ಜ್ಯುವೆಲ್ಸು ಈ ರೀತಿಯಾದಂತಹ ಟಿಪ್ಸ್ ನಿಮಗೆ ಬೇಕಾದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ಒಂದು ನೋಟಿಫಿಕೇಷನ್ ಆದಷ್ಟು ಬೇಗ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟದಾದಂತಹ ಪಾರ್ಟ್ 2 ವಿಡಿಯೋ, ಹುಂಡಿಯಲ್ಲಿ ಹಣ ಸೇವ್ ಮಾಡಿ ನಾವು ಗೋಲ್ಡನ್ನು ಪರ್ಚೇಸ್ ಮಾಡ್ಬೋದು ಅನ್ನೋದು ಸೆಕೆಂಡ್ ಪಾರ್ಟ್ ಇದು. ಸೊ ಇಷ್ಟ ಆದರೆ ಎನ್ಕರೇಜ್ ಮಾಡಿ. Thank you so much.